ಮುತ್ಕ ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನ 9ನೇ ತಾರೀಕು ಧ್ವಂಸ ಮಾಡಲಾಗಿತ್ತು. ಆ ಪ್ರಕರಣದಲ್ಲಿ <clears throat> ನಾನೇ ಒತ್ತು ಕೊಟ್ಟು, ನಾನೇ ಮುಂದೆ ಬಂದು ಎಲ್ಲ ಸ್ಟೇಷನ್ನಲ್ಲಿ ನಾನೇ ಇದು ಆರೋಪಿಗಳು ಹಿಡಿಬೇಕು ಹಿಡಿಬೇಕು ಅಂತ ನಾನು ಇನ್ನ ಲೇಟ್ ಆಗ್ತದೆ ಲೇಟ್ ಆಗ್ತದೆ ನಾನು ಹೋಗಿ ಸಲಾಕ ನನ್ನನ್ನೇ ಆರೋಪಿ ಮಾಡಿದ್ದಾರೆ. ಈ ಪೊಲೀಸರಿಗೆ ನಾನು ಕೇಳಕ್ಕೆ ಇದು ಮಾಡ್ತಾ ಇದ್ದೀನಿ. ಈ ತರ ನೀವು ಸುಳ್ಳು ಸುಳ್ಳು ಕೇಸು ಯಾವ ಒಂದು ನಿರಪರಾಧಿಗನ ಅಪರಾಧಿ ಮಾಡ್ಕೊತ ಹೋದ್ರೆ ಮುಂದೆ ಏನಾರ ಯಾವ ಊರಾಗಲಿ ಏನಾರ ಸಮಸ್ಯೆ ಆದ್ರೆ ಯಾರು ಮುಂದೆ ಬರಕ್ ಯಾರು ಬರಲ್ಲ ಸರ್.
ಇಲ್ಲಿ ನಿಮ್ನ
ನನ್ನನ್ನು ನಿಜವಾಗ್ಲೂ ಬಲಿ ಪೋಷಣೆ ಮಾಡಿದ್ದಾರೆ ಸರ್. ನಾನು ಏನೂ ಇಲ್ಲ, ನಾ ಅಂತ ಕೆಲಸ ನಾನು ಮಾಡಕ್ಕೆ ಹೋಗಲ್ಲ. ಆ ನಿಜಶರಣ ಅಂಬಿಗರ ಚೌಡನ ಮೂರ್ತಿ ಕೂಡ್ಸಿದ್ದೆ ನಾನು. 2 ತಿಂಗಳು ಬಹಳಷ್ಟು ಕಷ್ಟಪಟ್ಟು ಕೂಡಿಸಿದ್ದೆ ನಾನು. ನನ್ನ ಮನಿ, ನಾನು ಎಲ್ಲಟು ನನ್ನ ದಂಧ, ನನ್ನ ಬಿಸ್ನೆಸ್ ಎಲ್ಲಟು ಬಿಟ್ಟು ಎಸಿ ನಾನು 2 ತಿಂಗಳು ಅದೇ ಅದೇ ಕೆಲಸ ಬಿಟ್ಟು ಮತ್ತೆ ಬೇರೆ ಕೆಲಸ ಏನೂ ಮಾಡಿಲ್ಲ. ಇವತ್ತು ನಾನೇ ಹೆಂಗ್ ಹೊಡ್ಯಕ ಸಾಧ್ಯ ಹೇಳಿ ಸರ್? ಇದು ನ್ಯಾಯವರೆಗೂ ನ್ಯಾಯ ಎಲ್ಲಿ ತನಕ ಸಿಗಲ್ಲ, ನಾನು ಅಲ್ಲಿ ತನಕ ಬಿಡಲೇ ಬಿಡಲ್ಲ ಸರ್. ಇದು SIT, ಇದು CBI, ಇದು ಯಾವುದೇ ಒಂದು ಎಲ್ಲ ತರ ತನಿಖೆ ನಾನು ಮಾಡ್ಲೇಬೇಕು ಸರ್. ಇದಕ್ಕೆ ನಾನು ಮಾಡೋ ತನಕ ನಾನು ಜೀವ ಹೋದ್ರೂ ಪರವಾಗಿಲ್ಲ, ನಾನು ಬಿಡಲ್ಲ ಬಿಡಲ್ಲ ಸರ್. ಯಾಕಂದ್ರೆ ನಾನು ಇದ್ದು ಸತ್ತಂಗಾಗ್ಯದ ಸರ್. ನನಗೆ ಇದ್ದು ಸತ್ತಾಗ್ಯದ. ನಾನು ದುನಿಯಾ ನನ್ನ ಹೆಸರಿತ್ತು, ಆ ಹೆಸರೆಲ್ಲ ಪೊಲೀಸರಿಂದ ಹಾಳಾಗ್ಯದ ಸರ್. ಈಗ ನನ್ನ ಹೆಸರು ಅದು ನಾ ಅಪರಾಧಿ ಅಲ್ಲ ಅಂತ ಅವರು ನಾನು ಬರೋತನ ನಾನು ಇದು ಸತ್ರು, ನಾನು ಸತ್ರು ಒಂದೇ ಹೋಗ್ಬೋದು ಸರ್. ಅಲ್ಲಿ ತನಕ ನಾನು ಬಿಡ್ಲಕ್ಕೆ ಹೋಗಲ್ಲ ಸರ್. ಚಿತ್ತಾಪುರದ ಇದಕ್ಕೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಸರ್, ಇದು ಪಕ್ಷ ಬಂದಿದೆ ಸರ್. ಇದರಲ್ಲಿ ಪಕ್ಷ ಬಂದು ರಾಜಕೀಯ ಮಾಡ್ತಾ ಇದಾರೆ ಸರ್ ಇದ್ರಲ್ಲಿ.
ರಾಜಕೀಯ ಮಾಡ್ತಾರೆ. ಇವಾಗ
ಈಗ ನಾನು ಮನವಿ ಮಾಡಿದ SPಗೆ ನಾವು ಆ ಆರೋಪಿ ಹಿಡಿಯಾಗ ಬೇರೆ ಒಂದು ಆರೋಪಿ ಫಿಟ್ ಮಾಡಕ್ ಹೋಗಿದ್ರು. ಆ ಆರೋಪಿ ಬಿಟ್ ಆ ಆರೋಪಿ ಅವನ ಊರನ್ನೂ ಇಲ್ಲ, ಅವನು ಮಾಡನು ಮಾಡಲ್ಲ. ನಿಜವಾದ ಆರೋಪಿ ಹಿಡಿಯ ನಾನು ಹೇಳಕ್ ಹೋಗಿದ್ದೆ. ಅವಾಗ ನಡೆದ ಕೇಸೇ ತಿರ್ಸ್ಬಿಟ್ರಿ ಸರ್, ನನ್ನ ಮೇಲೆ ಹಾಕ್ಬಿಟ್ರಿ ಸರ್.
ಅಲ್ಲಿ ಏನಾಯ್ತು ಸರ್?
ನಾನು ಅವತ್ತು ರಾತ್ರಿ ನಾನು ಆ ಎಚ್ಚರಿಕೆ ಸರ್. ನಾನು ಅಂದ್ರೆ ನಾವು ಬಿಸ್ನೆಸ್ ಶಾಂಡ ಬಿಸ್ನೆಸ್ ಮಾಡ್ತಾ ಇದೀವಿ. ಆ ಲೊಕೇಶನ್ ಅಲ್ಲಿ ನಾವು ಅವತ್ತು ನಾವು ಎಚ್ಚರಿಕಿದ್ದೆವು. ನಾನು ನಂದು ಟಿಪ್ಪರ್ ಅದ, ನಮ್ಮ ಟಿಪ್ಪರ್ ಡ್ರೈವರು ಮತ್ತು ನಮ್ಮ ಶ್ರೀಕಾಂತ್ ಅಂತೇಳಿ ಶ್ರೀಕಾಂತ್ ಪಟೇದಾರು, ಇವರು ಸಾಹೇಬಣ್ಣ ತಳವಾರ್. ಏನಾಗಿತ್ರಿ ಅಂದ್ರೆ ನಮ್ಮ ಊರು ಪಕ್ಕದಲ್ಲಿ ನನ್ನ ಗಾಡಿ ಖರಾಬ್ ಆಗಿತ್ತು ಟಿಪ್ಪರ್. ರಾತ್ರಿಗೆ 2:30 2 ಸುಮಾರು ಗಾಡಿ ಖರಾಬ್ ಆಗಿತ್ರಿ. ಆ ಗಾಡಿ ಖರಾಬ್ ಆಗಿ ಸಲಕ್ ನನ್ನ ಬೈಕ್ ನಮ್ಮ ಶ್ರೀಕಾಂತ್ ಪಟೇದಾರ್ ಅನ್ನೋರು ಅವ್ರ ಬಲ್ಲಿ ಇತ್ರಿ. ಆ ಬೈಕ್ ತರ್ಲಾಕ್ ನಾನು ಶ್ರೀಕಾಂತ್ ಪಟೇದಾರ್ ಮನೆಗೆ ಹೋಗಿದ್ರಿ. ಅವ್ರ ಫೋನ್ ಸ್ವಿಚ್ ಆಫ್ ಇತ್ತು. ಅವ್ರ ಬಲ್ಲಿ ಫೋನ್ ಎರಡು ದಿನ ಅದಕ್ಕಿಂತ ಮೊದಲೇನ ಖರಾಬ್ ಆಗಿದ್ರಿ. ಆ ಟೈಮ್ನಲ್ಲಿ ನಾನು ಏನು ಮಾಡೀನಿ, ಸಾಬಣ್ಣ ತಳವಾರ ಅನ್ನೋನಿಗೆ, ಅವ್ರ ಸಾಬಣ್ಣ ತಳವಾರ ಶ್ರೀಕಾಂತ್ ಪಟೇದಾರ್ ಮಗ ರೀ. ಸಾಬಣ್ಣ ತಳವಾರಿಗೆ ಫೋನ್ ಮಾಡಿ ನಾನು ಹೇಳ್ತೀನಿ ರೀ, ಸಾಬಣ್ಣ ನಿಮ್ಮ ಕಾಕಾಗೆ ಎಬ್ಬಿಸ್ಗೇಸಿ ನನ್ನ ಗಾಡಿ ಚಾವಿ, ನಮ್ಮ ಗಾಡಿ ಬೇಕಾದ್ರೆ ಜರ ಅಂತ ನಾನು ಫೋನ್ ಮಾಡೀನಿ ಸರ್. ಅವ ಹೋಗಿ ಸರ್, ಕಾಕ ನಿಂಗೆ ಶಿವಮಾಮ ಕರಿಯಾಕ ಬಂದನ ಹೇಳಂತಂದ್ರ ಪಿಲೆ ಆಯ್ತು. ಯಾದಿಗೇಸಿಂದ ಅವ್ರ ಕಾಕಾಗೆ ಎಬ್ಬಿಸಿ ಮತ್ತೆ ಮಕ್ಕಂದನ ಸರ್ ಮನ್ಯಾಗ. ಶ್ರೀಕಾಂತ್ ಅನ್ನೋನಿಗೆ ನಾವು ಕರ್ಕೊಂಡು ಹೋಗಿ ನನ್ನ ಗಾಡಿ ರಿಪೇರಿ ಮಾಡ್ಕೊಂಡು ಮತ್ತೆ ನಮ್ಮ ಗಾಡಿ ಮನೆ ಹತ್ರ ತಂದು ಹಚ್ಚಿ, ಇವ್ರು ಮಲ್ಲು ತಳವಾರನಿಗೆ ಹೋಗಿ ಸರ್, ನಮ್ಮ ಬೇರೆ ಊರು, ನಮ್ಮ ಊರ್ಲಿಂದ 2 ಕಿಲೋಮೀಟರ್ ಇದೆ. ಅವ್ನಿಗೆ ಹೋಗಿ ನಮ್ಮ ಮನೆ ಹತ್ರ ಎಲ್ಲ ಬಿಟ್ಟು ಬಂದು ಬೆಳಗ್ಗೆ ನೋಡಿದ್ರೆ ಮೂರ್ತಿ ಇದಾಗಿತ್ತು ಸರ್. ಫೋನ್ ಪೊಲೀಸರು ಸಾಬಣ್ಣ ಎದಕ್ಕೆ ಅರೆಸ್ಟ್ ಮಾಡಿದಾರೆ ಅಂದ್ರೆ, ನೀ ಶಿವರಾಜ್ ನಾಟಿಕ ನಿನಗೆ ಎದಕ್ಕೆ 3 ಗಂಟೆಗೆ ಫೋನ್ ಮಾಡಿದ್ರು, ಅದು ಒಂದೇ ಇದು ಉದ್ದೇಶ ಇಟ್ಕೊಂಡು ಇದು ಮಾಡಿದ್ರು ಸರ್. ಆ ಸಾಬಣ ಸರ್, ನೋಟಿಸ್ ಇಲ್ಲ, ಏನಿಲ್ಲ.
ಯಾವುದು ವಿಚಾರ?
ಮತ್ತೆ ನಮ್ಮ ಶಾಬಾದ್ ಲಿಮಿಟ್ನಾಗ, ನಮ್ಮ ಶಾಬಾದ್ ಲಿಮಿಟ್, ಶಾಬಾದ್ ಸ್ಟೇಷನ್ ನಮ್ಮ ಲಿಮಿಟ್ ಇಲ್ಲ, ಮಾಡ್ಬಿಟ್ಟು ಸ್ಟೇಷನ್ ಇದಾರೆ. ಸ್ಟೇಷನ್ ಇಟ್ಟಿಲ್ಲ ಸರ್, ನಮ್ಗೆ ಐಬಿದಾಗ ಇಟ್ಟಾರ. ಐಬಿದಾಗ ಇಟ್ಟು ಸಾಬಣ ತಗೊಳ್ಳೋರು ಭಾಳಷ್ಟು ಹೊಡೆದಾರ ಸರ್. ಹೆಂಗ್ ಕಚ್ಚಿ ಬಿಚ್ಚಿ ಹೊಡೆದಾರ. ಕರೆಂಟ್ ಶಾರ್ಟ್ ಕೊಡ್ತೀನಿ, ಅದು ಕೊಡ್ತೀನಿ, ಶಿವರಾಜ್ ನಾಟಿಕರಿಗೆ ನೀನು ಆರೋಪಿ ಅಂತ ಹೇಳ್ಬೇಕು, ನೀನು ಶಿವರಾಜ್ ನಾಟಿಕರ್ ಹೆಸರು ಹೇಳಿದ್ರೆ ನೀನು ಬಿಡ್ತೀವಿ, ಇಲ್ಲಾಂದ್ರೆ ನೀನು ಜೈಲ್ನಾಗ ನೀನು ಸಾಲ. ನಮ್ಗೆ ಏನಿಲ್ಲ ಸರ್, ಸಾಬಣ್ಣಿನ ಹೆಸರು ಹೇಳಿದಾನ ವೈದ್ಯಸಿಂದು, ಸಾಬಣ್ಣ ಕಿಂಗ್ ಹೆಸರು ಹೇಳಿದಾನೆ, ಮೂರ್ತಿ ಹೊಡೆದ ನೀನೇ ನೀನೇ ಮಾಡ್ಸಿದಂತ ಅದು ಅಂತ ಹೇಳಿದಾನೆ. ಇಲ್ಲ ಸರ್, ಇದಕ್ಕೆ ನಾ ಸಾಧ್ಯನೇ ಇಲ್ಲ ಸರ್, ನಾನು ಮಾಡಲ್ಲ, ನಾ ಒಪ್ಪಲ್ಲ ಸರ್ ನಿನಗೆ. ಇಲ್ಲ, ನೀನು ಸಾಬಣ್ಣಿನ ಹೆಸರು ಹೇಳೋಣ, ನೀವು ಒಪ್ಕೊ, ನಿನಗೆ ಬಿಡ್ತೀವಿ, ಸಾಬಣ್ಣ ಹಾಕ್ತೀವಿ, ಹಂಗೆ ದುನಿಯಾದ ಹೇಳೋಣ ಸಾಕಷ್ಟು ಸರ್. ನಾನು ಮಾಡಿಲ್ಲ ಅನ್ನಬೇಕು. ಸಾಬಣ್ಣ ನಿನ್ನ ಹೆಸರು ಹೇಳೋಣ, ಸಾಬಣ್ಣ ನನ್ನ ಹೆಸರು ಹೇಳಿದ್ರೆ ಅವ್ನಿಗೆ ಒಂದು ರೂಮ್ನಾಗ, ನನಗೊಂದು ರೂಮ್ನಾಗ, ಇವ್ರಿಗೆ ಒಂದು ರೂಮ್ನಾಗ ಹಾಕಿದ್ರು ಸರ್. ಸರ್, ಅವ್ರು ಏನೇ ಮಾಡ್ರೆ ನನಗೆ ಗೊತ್ತಿಲ್ಲ, ಅವ್ರು ಏನು ಹೇಳ ನಿಮ್ಗೆ ಗೊತ್ತು ಸರ್. ನಾನಂತರ ಮಾಡಿಲ್ಲ ನಾನು. ನೀವು ಏನು ಮಾಡಿದ್ರೆ ನಾ ಇಲ್ಲೇ ಕಲಾಸ ಹೊಡೆದ್ರೆ ನಾನು ಒಪ್ಕಲ್ಲ, ನಾನು ಹೇಳೀನಿ ಸರ್. ಅವ್ರು ನಮ್ಮ ಡ್ರೈವರು ಅದೇ ಥರ ಅವ್ರು ಒಪ್ಕೊಂಡಿಲ್ಲ ಸರ್. ಇವನು ಒಬ್ಬನೇ ಭಾಳಷ್ಟು ಟಾರ್ಚರ್ ಕೊಟ್ಟು ತಾಳದಲ್ಲ ಬಿಟ್ಟು ಇವ್ರು ನನ್ನ ಹೆಸರು ಹೇಳಿದ್ರೆ ಬಿಡ್ತೀನಿ ಅಂತ ನೀವು ಹೇಳಿ ಅವ್ನು ಹೇಳೇನಿ ಸರ್. ನನ್ನ ಹೆಸರು ಹೊಡೆದಿದ್ದಾರೆ ಅಷ್ಟೇ, ನಟರಾಜ್ ಲಾಡೆ ಅಂತೇಳಿ, ನಟರಾಜ್ ಲಾಡೆ, ಸರ್ಕಲ್ ಇನ್ಸ್ಪೆಕ್ಟರ್ ಶಾಬನ್.
ನಿಮ್ಗೆ ಯಾರು ಚಿತ್ರ? ಅಲ್ಲ, ಹೆಸರು ಅವ್ರನ್ನ ಅವರೇ ಮಾಡಿದ್ರು?
ಅವ್ರಿಗೆ ಅವ್ರ ಹೆಸರು ಗೊತ್ತಿಲ್ಲ ಸರ್, ಅವ್ರಿಗೆ ಯಾರು ಹೊಡೆದ್ರ ಅಂತ ಅವ್ರು ಇನ್ನೂ ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ.
ನಿಮ್ಗೆ ಯಾವ್ದಾದ್ರು ಹಳೆ ಪ್ರಕರಣಗಳಲ್ಲಿ ಏನಾದ್ರು ಭಾಗಿಯಾಗಿದ್ರ?
ನನಗೆ 6 ತಿಂಗಳದ ಇವರು.
ಯಾವ್ದೋ ಹಳೆ ಪ್ರಕರಣಗಳು ನಿಮ್ಮ ಮೇಲೆ ಕೇಸಿನ
ಕೇಸುಗಳಾದ ಸರ್, ನಾವು ಊರಾಗ ಸಣ್ಣ ಪುಟ್ಟ ಜಗಳದ ಇದೆ, ಅದು ಬಿಟ್ಟು ಮತ್ತೇನಿಲ್ಲ. ಸುಳ್ಳು ಮಾತು ಸರ್, ಸುಳ್ಳು. ಅದೇನಿಲ್ಲ ಸರ್. ನಾವು ಅಲ್ಲಿ ಇಲ್ಲೇ ಅಂದ್ರೆ ನಾವು ಅವ್ರು ಏನ್ ಬೇಕಾದ ಅಂತಂದ್ರ ನಾವು ಅದ ಧ್ವಂಸ ಮಾಡೋದ ಆ ಜಾಗದಾಗೆ ನಾವಿಲ್ಲ, ನಾವು ಮಾಡೇ ಇಲ್ಲ ಅನ್ಬೇಕು. ಅವ್ರ CC camera ಏನಾದ್ರು ಇಟ್ಕೊಲ್ಲಿ, ಅವ್ರ ವಿಡಿಯೋ ಆದ್ರೂ ಇಟ್ಕೊಲ್ಲಿ, ಅವ್ರು ಏನ್ ಮಾತಾಡಿ ಏನ್ ಬೇಕಾದ್ರೆ ಇಟ್ಕೊಲ್ಲಿ ಸರ್. ನಾವು ಮಾಡಿಲ್ಲ ಅನ್ಬೇಕು, ನಾವ್ ಎದ್ರದ ಯಾಕೆ ಸರ್? ಅವ್ರು ಬೇಕಾದ ತನಿಖೆ ಮಾಡಕ್ ಸರ್.
ಕೊನೆಯದಾಗಿ ನಿಮ್ದು ಏನು ಸರ್, ನಿಮ್ಮ ಒತ್ತಾಯ ಏನಿದೆ? ಕೊನೆಯದಾಗಿ ನಿಮ್ಮ ಏನಿದೆ?
ನಮ್ CBI ತನಿಖೆ ಮಾಡ್ಬೇಕು ಸರ್. ಇನ್ನೊಂದು ಸರ್, ನಮಗೆ ಈ ಪ್ರಕರಣದಲ್ಲಿ ನಿನ್ನೆ ನ್ಯೂಸ್ ಚಾನಲ್ ನಾವು ಬಹಳಷ್ಟು ಮಂದಿ ಕರ್ಸಿದೆವು. ಅವು ಏನಾಗಿದೆ ಏನೇ ಬರೇ ಬಂದಿದೆ ಎರಡು ನ್ಯೂಸ್ನಲ್ಲಿ. ಇದೇ ತರ ಆದ್ರೆ ನಮ್ಗೆ ಭಾಳ ಅನ್ಯಾಯ ಆಗ್ತದೆ ಸರ್. ಈಗ ಮುಂದೆ ಆಗ್ಬಾರ್ದು ಸರ್ ಈ ತರ. ಮುಂದೆ ನಮ್ಗೆ ಏನಾರ ಇಲ್ಲಿ ಏನಾರ ಆಗಿ ನಾನು ಏನಾರ ಸಾವಿಗೆ ಆದ್ರೆ ನನ್ನ ಸಾವಿಗೆ ಕಾರಣ ನಟರಾಜ್ ಲಾಡೆ ಮತ್ತು ಶಂಕರಗೌಡ DSP ಮತ್ತು ಮಹೇಶ್ ಮಂಗಣ್ಣವ್ರ ಅಡಿಷನಲ್ SP sir. ಗಿಟ್ ಹೇಳಿ.
ನಿಮ್ಮ ಹೆಸರು?
ಶಿವರಾಜ್ ನಾಟಿಕರ್, ಕೂಲಿ ಸಮಾಜಕ್ಕೆ ಮುತ್ತುಗ.